Hello everyone, welcome back to my YouTube channel RiChi Vlogs. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲ ದೀಪಾವಳಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಸೊ ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋ ಒಂದು ಸಣ್ಣ ಗ್ಲಿಮ್ಸ್ನ ನಾನು ಆ್ಯಡ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ಈ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಮನೇಲಿ ನಾನು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ನಾವೆಲ್ಲ ಅಡುಗೆಗೆಲ್ಲ ಪ್ರಿಪೇರ್ ಮಾಡಿಕೊಂಡು, ಸೊ ಅದಾದಮೇಲೆ ಅಡುಗೆ ಎಲ್ಲ ರೆಡಿ ಆದಮೇಲೆ ನಾವು ತುಂಬ ಸಿಂಪಲ್ಲಾಗಿ ನಾವು ಲಕ್ಷ್ಮೀ ಪೂಜೆನ ನಮ್ಮ ದೇವ್ರ ಮನೆಯಲ್ಲೇ ನಾವು ಲಕ್ಷ್ಮೀ ಪೂಜೆನ ಮಾಡಿದ್ವಿ. ಸೊ ತುಂಬ ಚೆನ್ನಾಗಾಗಿತ್ತು ಲಕ್ಷ್ಮೀ ಪೂಜೆ, ಅಲಂಕಾರ, ಹಾಗೆಯೇ ಎಲ್ಲ ಲಕ್ಷ್ಮೀ ಪೂಜೆಗೆ ಏನೇನು ಬೇಕು ಎಲ್ಲ ಹಿಂದಿನ ದಿನವೇ ಜೋಡಿಸ್ಕೊಂಡಿದ್ದರಿಂದ ನಾವು ಬೇಗ ಬೇಗ ಲಕ್ಷ್ಮೀ ಪೂಜೆನೆಲ್ಲ ಮುಗಿಸಿದ್ವಿ. ಸೊ ಇದು ನೋಡ್ತಾ ಇರ್ಬೋದು, ನಮ್ಮ ದೇವ್ರ ಮನೆ ಕ್ಲಿಪ್ಸ್ ಆ್ಯಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ನೈವೇದ್ಯಕ್ಕೆ ಏನೇನು ಅಡುಗೆ ಎಲ್ಲ ಮಾಡಿದ್ವಿ, ನಾವು ಕರ್ಗಡೆ ಬೆಲ್ಲ ಮಾಡಿದ್ವಿ, ಅದನ್ನೆಲ್ಲದನ್ನು ಕೂಡ ನೈವೇದ್ಯ ಮಾಡಿಬಿಟ್ಟು, ಸೊ ಹಾಗೆಯೇ ಒಂದು ಪ್ಲೇಟಲ್ಲಿ ನಾವು ದೀಪನೆಲ್ಲ ಹೊಸದಾಗಿ ತಂದಿರುವಂಥ ದೀಪನೆಲ್ಲ ಅರೇಂಜ್ ಮಾಡಿ, ಸೊ ಅದನ್ನು ಆರತಿ ಬೆಳಗಿದ್ವಿ. ಸೊ ಅದಾದಮೇಲೆ ಸುಸುರು ಬತ್ತಿನೆಲ್ಲ ತೊಗೊಂಡು ಸುಸುರು ಬತ್ತಿನೆಲ್ಲ ಹಚ್ಕೊಂಡು ಅದನ್ನು ಕೂಡ ದೇವ್ರಿಗೆ ಬೆಳಗ್ಬಿಟ್ಟು ಹಬ್ಬನ ಆಚರಣೆ ಮಾಡಿದ್ವಿ ನಾವು. ಸೊ ಇಲ್ಲಿಗೆ ನಾವು ಲಕ್ಷ್ಮೀ ಪೂಜೆನ ಮುಗಿಸ್ಬಿಟ್ಟು ಸೊ ನೆಕ್ಸ್ಟ್ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಸೊ ನನ್ನ ಮಕ್ಕಳಂದ್ರೂ ಪಟಾಕಿ ಅಂದರೆ ತುಂಬಾ ಹೆದರುತ್ತಾ ಇದ್ದರು. ಆದರೂ ಕೂಡ ಅವ್ರಿಗೆ ನಿಧಾನಕ್ಕೆ ನಾವು ಸುಸುರು ಬತ್ತಿ ಎಲ್ಲ ಹಚ್ಕೊಟ್ಮೇಲೆ ಅವರು ಕೂಡ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಹಿಂದ್ಗಡೆ ನಾವು ಗಿರ್ಜಮ್ಮನ್ನೆಲ್ಲ ಮಾಡಿಟ್ಟಿದ್ರು. ಅಲ್ಲಿಗೆ ಕೂಡ ಹೋಗ್ಬಿಟ್ಟು ನಾವು ಪೂಜೆ ಹಾಕ್ಬಿಟ್ಟು ಆರತಿನ ಮಾಡಿ, ಸೊ ಅಲ್ಲಿ ಕೂಡ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಿಮ್ಮ ಮನೆಗಳಲ್ಲಿ ನೀವೆಲ್ಲ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಸೊ ಈ ದೀಪಾವಳಿ ಹಬ್ಬದಲ್ಲಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ಆದರೂ ಕೂಡ ನಾವು ಬಿಡ್ದಲ್ಲೇ ಮಳೆಯಲ್ಲೇ ಕೆಲವೊಂದು ಪಟಾಕಿಗಳನ್ನ ಹಚ್ಬಿಟ್ಟು ನಾವು ಹಬ್ಬನ ಆಚರಣೆ ಮಾಡಿದ್ವಿ. ಸೊ ತುಂಬ ಅಂದರೆ ತುಂಬ ಜೋರಾಗಿ ಬರ್ತಾಯಿತ್ತು ಮಳೆ. ಸೊ ಹಾಗಾಗಿ ಆದರೂ ಪರವಾಗಿಲ್ಲ. ಬಟ್ ನಾವು ಇನ್ನೊಂದು ಪ್ಲೇಸ್ಗೆ ನಮ್ಮ ಅಮ್ಮನ ಮನೆಗೆ ಹೋಗಬೇಕಿತ್ತು, ನನ್ನ ತಂದೆ ಪೂಜೆ ಮಾಡೋದಿತ್ತು, ಅದಕ್ಕೋಸ್ಕರ. ಸೊ ಹಾಗಾಗಿ ನಾವು ಮಳೆಯಲ್ಲೇ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಪಟಾಕಿಗಳನ್ನ ಹಚ್ಬಿಟ್ಟು ಹಬ್ಬನ ಸೆಲೆಬ್ರೇಟ್ ಮಾಡಿ, ಊಟ ಎಲ್ಲ ಮಾಡಿ ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡಿಬಿಟ್ಟು ನಾವು ನಮ್ಮ ಅಮ್ಮನ ಮನೆ ಕಡೆ ಹೊರಟ್ವಿ.
ಭೂಚಕ್ರ ಹಚ್ರಿ, ಭೂಚಕ್ರ ಹಚ್ರಿ.
ಸೊ ಹಬ್ಬ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ ಶಿವಮೊಗ್ಗ ಕಡೆಗೆ, ಅಮ್ಮನ ಮನೆಗೆ. ಸೊ ಒಂದು ಶಾರ್ಟ್ ಜರ್ನಿ, ಎಷ್ಟಾಗುತ್ತೋ ಅಷ್ಟು ಬೇಗ ಹೋದ್ವಿ. ನಾವು ಹೋಗೋಷ್ಟರಲ್ಲಿ ಟೈಮ್ ಆಗಿತ್ತು. ನನ್ನ ಅಣ್ಣ ಎಲ್ಲ ಪೂಜೆ ಎಲ್ಲ ಮಾಡಿದ್ದ ಆಲ್ರೆಡಿ. ಸೊ ಇಲ್ಲಿ ನಾವು ಗಂಡನ ಮನೇಲಿ ಕೂಡ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಹಬ್ಬನ ಮುಗಿಸ್ಕೊಂಡು ಮತ್ತೆ ನನ್ನ ಅಮ್ಮನ ಮನೆಗೆ ಕೂಡ, ಅಲ್ಲಿ ಕೂಡ ನಾವು ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಇಲ್ಲಿ ನೋಡ್ಬೋದು, ವೆರಿ ಸಿಂಪಲ್ಲಾಗಿ ನಮ್ಮಣ್ಣ ಲಕ್ಷ್ಮೀ ಪೂಜೆನ ಮಾಡಿದ್ದ, ಹಾಗೆಯೇ ನನ್ನ ತಂದೆ ಪೂಜೆ ಕೂಡ ಮಾಡಿದ್ದ. ಸೊ ನಾವು ಹೋಗ್ಬಿಟ್ಟು ಬೇಗ ಬೇಗ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಲಕ್ಷ್ಮೀ ಪೂಜೆಗೆ ಪೂಜೆ ಹಾಕಿಬಿಟ್ಟು ಹಾಗೆ ಅಪ್ಪನ ಪೂಜೆ ಹಾಕಿಬಿಟ್ಟು ನಾವು ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಆದಮೇಲೆ ನಮ್ಮಣ್ಣ ಸಂಜೆ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಅವ್ರಿಗೆ ಬಟ್ಟೆ ಪಟಾಕಿ ಎಲ್ಲ ಕೊಡಿಸ್ಕೊಂಡು ಕರ್ಕೊಂಡು ಬಂದ. ಸೊ ಅಲ್ಲಿವರೆಗೂ ನಾವು ಕಂಪ್ಲೀಟಾಗಿ ರೆಸ್ಟ್ ಮಾಡ್ತಾಯಿದ್ವಿ. ಸೊ ಅದಾದಮೇಲೆ ಸಂಜೆ ನಾವು ಪಟಾಕಿಗಳನ್ನ ಹಚ್ಚಿದ್ವಿ. ಸೊ ನನ್ನ ಮಕ್ಕಳು ಸ್ವಲ್ಪನೂ ಭಯ ಇಲ್ದಲೆ ಚೆನ್ನಾಗಿ ಪಟಾಕಿನ ಹಚ್ಚಿದ್ರು. ಸೊ ನಾವು ಸಣ್ಣವರಿದ್ದಾಗ ಪಟಾಕಿ ಹೊಡೆಯೋ ಕ್ರೇಜ್ ತುಂಬ ಇತ್ತು. ಬಟ್ ಈಗ ಪಟಾಕಿ ಮನೇಲಿ ತಂದು ಕೊಟ್ಟರು ಕೂಡ ಹೊಡೆಯೋಕ್ಕಾಗ್ತಾ ಇಲ್ಲ, ಹೊಡೆಯೋ ಇಂಟ್ರೆಸ್ಟು ಇಲ್ಲ. ಸೊ ಆದರೆ ಮಕ್ಕಳಿಗೋಸ್ಕರ ಸಣ್ಣ ಪುಟ್ಟ ಪಟಾಕಿಗಳನ್ನ ತಂದುಕೊಟ್ಟು ಅವರಿಗೋಸ್ಕರ ಪಟಾಕಿಗಳನ್ನ ಹೊಡೆದು ಖುಷಿಪಟ್ವಿ. ಸೊ ನಿಮ್ಮ ಮನೇಲೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಹಬ್ಬನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಹಬ್ಬ ಆದಮೇಲೆ ನನ್ನ ಮಗನ ಸ್ಕೂಲ್ ಇತ್ತು, ಹಾಗಾಗಿ ನಾವು ವಾಪಸ್ ಮನೆಗೆ ಸೊ ದೀಪಾವಳಿ ಆದಮೇಲೆ 3 ದಿನಕ್ಕೆ ಮತ್ತೆ ನಮ್ಮ ಹಳ್ಳಿ ಮನೆಯಲ್ಲಿ ಪೂಜೆನ ಮಾಡಿದರು. 3 ಡೇಸ್ ಆದಮೇಲೆ ದೇವಿರಮ್ಮನ ಆರತಿ ಅಂತ ಮಾಡಿದರು. ಸೊ ಈ ಟೈಮಲ್ಲಿ ಸೊ ಇಲ್ಲಿ ಊರಲ್ಲಿರುವಂಥ ಕೆಲವು ಹೆಣ್ಮಕ್ಳು, ಸಣ್ಣ ಸಣ್ಣ ಮಕ್ಕಳು ಒಂದು ತಟ್ಟೆಯಲ್ಲಿ ದೀಪ ಹಚ್ಕೊಂಡು ಮನೆ ಹತ್ರ ಬಂದ್ಬಿಟ್ಟು ಒಂದು ಕೆಲವೊಂದು ಹಾಡುಗಳನ್ನ ಹೇಳ್ತಾ ಇರ್ತಾರೆ. ಸೊ ಅದ್ರದ್ದು ಕೂಡ ನಾನೊಂದು ಗ್ಲಿಮ್ಸ್ನ ಆ್ಯಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಸೊ ಇದಿಷ್ಟು ನಮ್ಮನೆ ದೀಪಾವಳಿ ಹಬ್ಬದ ಸಂಭ್ರಮ.
ನಾನು.
ಸೊ ಇದು ನನ್ನ ಮಗ ಫಸ್ಟ್ ಟೈಮ್ ಈ ಥರ ಎಲ್ಲ ಪಟಾಕಿನ ಹಚ್ತಾ ಇರೋದು. ಸೊ ಅವನು ಹಾಡು ಹೇಳ್ಕೊಂಡು ಹ್ಯಾಪಿ ದೀಪಾವಳಿ ಹ್ಯಾಪಿ ದೀಪಾವಳಿ ಅಂತ ಹಾಡು ಹೇಳ್ಕೊಂಡು ಸೊ ಈ ಥರ ಪಟಾಕಿಗಳನ್ನ ಹಚ್ತಾ ಇದ್ದ.
ಸೊ ಈ ಥರ ಹಾಡು ಹೇಳಿದ್ಮೇಲೆ ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ನ ಅವರಿಗೆ ಕೊಡಬೇಕು. ನನ್ನ ಮಗ ಆ ಥರ ಕೊಟ್ಟ. ಸೊ ಇದಿಷ್ಟು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ನನಗೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.